ಬೇ. ಈ ದಿನ ಹೋದಾಕಿ ಇರುಬಾಳ ಜ್ವಾಕಿ, ಈ ದಿನ ಹೋದಾಕಿ ಇರುಬಾಳ ಜ್ವಾಕಿ, ಬಿತ್ತಿಯ ಬೇ ಮುದುಕಿ ಬಿತ್ತಿಯ ಬೇ, ಬಿತ್ತಿಯ ಬೇ ಮುದುಕಿ ಬಿತ್ತಿಯ ಬೇ. ಸದ್ಯಕ್ಕಿದು ಹುಲುಗೊರ ಸಂತಿ ಗದ್ದಲದೊಳಗ್ಯಾಕ ನಿಂತಿ, ಸದ್ಯಕ್ಕಿದು ಹುಲುಗೊರ ಸಂತಿ ಗದ್ದಲದೊಳಗ್ಯಾಕ ನಿಂತಿ, ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದು ಹೆಂಗ ಹಿಂದಕ ಬರತಿ, ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದು ಹೆಂಗ ಹಿಂದಕ ಬರತಿ, ಬುದ್ಧಿ ಕೇಡಿ ಮುದುಕಿ ನೀನು, ಬುದ್ಧಿ ಕೇಡಿ ಮುದುಕಿ ನೀನು, ಬಿತ್ತಿಯ ಬೇ ಬಿತ್ತಿಯ ಬೇ ಮುದುಕಿ ಬಿತ್ತಿಯ ಬೇ, ಬಿತ್ತಿಯ ಬೇ ಮುದುಕಿ ಬಿತ್ತಿಯ ಬೇ.
ಹಲೋ ರೋಡ್ ಮಾಮ, ಕೇಳತ್ತ ಎಲ್ಲ? ಅದನ್ನ ಕೇಳಿದೆ. ಹಾ.
ಬುಟ್ಟಿಯಲ್ಲಿ ಪಟ್ಟವ ನಿಟ್ಟಿ ಕದ್ದರದನ ಚೀಲ ಜ್ವಾಕಿ, ಬುಟ್ಟಿಯಲ್ಲಿ ಪತ್ತಲ ನಿಟ್ಟಿ ಕದ್ದರದನ ಚೀಲ ಜ್ವಾಕಿ, ಕೆಟ್ಟ ಗಂಟ ಚೌಡ್ಯರು ಬಂದು ಇದ್ದದ್ದನ್ನು ಕದರ ಜ್ವಾಕಿ, ಬುದ್ಧಿ ಕೇಡಿ ಮುದುಕಿ ನೀನು, ಬುದ್ಧಿ ಕೇಡಿ ಮುದುಕಿ ನೀನು, ಬಿತ್ತಿಯ ಬೇ ಬಿತ್ತಿಯ ಬೇ ಮುದುಕಿ ಬಿತ್ತಿಯ ಬೇ, ಬಿತ್ತಿಯ ಬೇ ಮುದುಕಿ ಬಿತ್ತಿಯ ಬೇ. ಶಿಶುನಾಳ ದೀಶನ ಮುಂದ ಕೊಸರಿ ಕೊಸರಿ ಹೋಗಬ್ಯಾಡ, ಶಿಶುನಾಳ ದೀಶನ ಮುಂದ ಆ ಶಿಶುನಾಳ ದೀಶನ ಮುಂದ ಕೊಸರಿ ಕೊಸರಿ ಹೋಗಬ್ಯಾಡ, ಬೆಸರ ಬಿಚ್ಚ ಕಣ್ಣಿನ ಮುದುಕಿ, ಬುದ್ಧಿ ಕೇಡಿ ಮುದುಕಿ ನೀನು, ಬುದ್ಧಿ ಕೇಡಿ ಮುದುಕಿ ನೀನು, ಬಿತ್ತಿಯ ಬೇ ಬಿತ್ತಿಯ ಮುದುಕಿ ಬಿತ್ತಿಯ ಬೇ, ಬಿತ್ತಿಯ ಬೇ ಮುದುಕಿ ಬಿತ್ತಿಯ ಬೇ. ಈ ದಿನ ಓದಾಕಿ ಇರುಬಾಳ ಜ್ವಾಕಿ, ಈ ದಿನ ಓದಾಕಿ ಇರುಬಾಳ ಜ್ವಾಕಿ, ಬಿತ್ತಿಯ ಬೇ ಮುದುಕಿ ಬಿತ್ತಿಯ ಬೇ, ಬಿತ್ತಿಯ ಬೇ ಮುದುಕಿ ಬಿತ್ತಿಯ ಬೇ, ಬಿತ್ತಿಯ ಬೇ ಮುದುಕಿ ಬಿತ್ತಿಯ ಬೇ. ಶಿವಸಾಂಬ ಜಯ ನಮಃ.
ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. Hello hello hello. ಗುರುದೇವೋ ಮಹಾದೇವೋ, ಗುರುದೇವೋ ಮಹಾದೇವೋ, ಗುರುದೇವ ಸದಾಶಿವ. ಗುರುದೈವಾತ್ ಪರಂ ನಾಸ್ತಿ, ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ನಮಃ.
ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ, ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ, ವೀರಶೈವ ನಿರ್ಣಯ ಶರಣಾಗತ ರಕ್ಷಕ ಚಿದ್ಘನ ಪ್ರಭಾಮಯ, ಜಗದಾದಿದೇಶಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ, ಜಯ ಸೋಮನಾಥ ಜಯ ವಿರತಂ. ಶಿವಾಧವ ಶಿವಾಧವ
ಶಿವಾದವ ಶಿವಾದವ ಶಿವ ಶಿವ ಮಾಧವ.
ಪಂಚಾನನತನ ಭೂತಾಂ ಪಂಚಾಕ್ಷರಮನೂಪಮಾನ್ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು.
ಪಂಚಾಚಾರ್ಯ ಜಗದ್ಗುರು ಪಂಚಾಚಾರ್ಯ ಜಗದ್ಗುರು.
ಭೋ ವಿರಾಟಪುರ ಸ್ವಾಮಿ ಚರಚಕ್ರೇಶ್ವರ ಪ್ರಭು, ಭೋ ವಿರಾಟಪುರ ಸ್ವಾಮಿ ಚರಚಕ್ರೇಶ್ವರ ಪ್ರಭು, ಪರಾತ್ಪರ ಗುರು ವಂದೇ ಕುಮಾರೇಶ್ವರ ಕೃಪಾನಿಧೇ. ಕುಮಾರೇಶ್ವರ ಕೃಪಾನಿಧೇ.
ಕುಮಾರೇಶ ಕೃಪಾನಿಧಯೇ.
ಸ್ಮರಿಸಲ್ ದುರಿತವ ದೂರಿ, ಸ್ಮರಿಸಲ್ ದುರಿತವ ದೂರಿ ಕರೆಸುವ ಶಿವತತ್ವಾಂತ ಪಂಚಾಕ್ಷರಿಯಂ ನಿರುತಂ ಜಪಿಸುವ ಮಹಿಮಾ ಕರಸಲೆ ಪೊರೆ ಮುರುಘರಾಜ ಶಿವಯೋಗೀಶ. ಪೊರೆ ಮುರುಘರಾಜ ಶಿವಯೋಗೀಶ.
ಪರಮುರುಗರಾಜ ಶಿವಯೋಗೀಶ ಶಿವ ಯೋಗೀಶ ಶಿವಯೋ ಈಶ.
ಸುಕ್ಷೇತ್ರ ಯರಿಗೋನಾಳ ಪುರವಾಸ, ಸುಕ್ಷೇತ್ರ ಯರಿಗೋನಾಳ ಪುರವಾಸ, ಭಕ್ತರ ಮನ ಮಂದಿರ ನಿವಾಸ, ರಾಜಗುರು ಪ್ರಭು ರಾಜೇಂದ್ರ ಶಿವಯೋಗೀಶ. ಪ್ರಣಮಾಂ ನಮಾಮಿ.
ನಮಾಮ್ಯಹಂ ನಮಾಮಿ ನಮಾಮ್ಯಹಂ ನಮಾಮಿ.
ಸಂಗೀತ ಸಾಗರಂ ಚೈವ ಸಾಹಿತ್ಯಭೂಷಣಂ ತತಃ ಲಿಂಗಪೂಜಾ ಸದಾನಂದಂ ವಂದೇ ಗುರುಕುಮಾರ ಪಂಚಾಕ್ಷರೇಶ್ವರ ಪುಟ್ಟರಾಜಂ. ವಂದೇ ಗುರುಕುಮಾರ ಪಂಚಾಕ್ಷರೇಶ್ವರ ಪುಟ್ಟರಾಜಂ.
ಪುಟ್ಟರಾಜ ಪುಟ್ಟರಾಜೇಶ್ವರ ಪ್ರಭುವರಂ.
ವಾಗರ್ತಾವಿವ ಸಂಪೃಕ್ತೌ ವಾಗರ್ತೈ ಪ್ರತಿಪತ್ತೈ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. ಸಾಂಬ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ.
ಈಶ್ವರ ಮಹಾದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಶರಣ ಶರಣಿಯರನ್ನ ಎನ್ನ ಹುನ್ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಚರಿತ್ರೆ ನಾಯಕರು, ವೈರಾಗ್ಯ ನಿಧಿಗಳು, ಮಹಾನ್ ತಪಸ್ವಿಗಳು ಆಗಿರ್ತಕ್ಕಂಥ ಶ್ರೀಮದ್ ಅಥಣಿಯ ಮುರುಘೇಂದ್ರ ಶಿವಯೋಗಿಗಳವರ ಕರ್ತೃಗದ್ದುಗೆಗೆ ಭಕ್ತಿಪೂರ್ವಕ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ, ಕಾರಣಿಕ ಯುಗಪುರುಷ ಸಮಾಜ ಸಮಾಜ ಸಮಾಜವೆನ್ನುತ್ತ ಸಮಾಜದಲ್ಲಿ ಜ್ಯೋತಿಯಾಗಿ ಬೆಳೆದಿರ್ತಕ್ಕಂಥ ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರ ಕರ್ತೃಗದ್ದಿಗೆಗೆ ಪೊಡಮಟ್ಟು ಸುಕ್ಷೇತ್ರ ಯರಿಗೋನಾಳ ಪುರವಾಸ ಬಂದ ಭಕ್ತರ ಕಷ್ಟಗಳನ್ನು ಕಳೆದು ಇಷ್ಟಾರ್ಥ ಸಿದ್ಧಿಯನ್ನು ನೀಡತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ರಾಜಗುರು ಪ್ರಭುರಾಜೇಂದ್ರ ಶಿವಯೋಗಿಗಳವರ ಕರ್ತೃಗದ್ದಿಗೆಗೆ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ, ಗದುಗನೆ ಗದ್ದಿಗೆಯನ್ನಾಗಿಸಿರುವ ಗಾನಯೋಗಿ ಶಿವಯೋಗಿ ಲಿಂಗೈಕ್ಯ ಪಂಡಿತ ಪಂಚಾಕ್ಷರೇಶ್ವರರ ಕರ್ತೃಗದ್ದುಗೆಗೆ ಒಡಮೊಟ್ಟು ಈ ಒಂದು ಯರಿಗೋನಾಳ ಅಮೀನಗಡ ಮಠಗಳ ಜೀರ್ಣೋದ್ಧಾರವನ್ನು ಮಾಡ್ತಾ ಭಕ್ತರಿಗೆ ಆಶೀರ್ವಾದವನ್ನ ದಯಪಾಲಿಸ್ತಾ ಬಂದಿರತಕ್ಕಂಥ ಎರಡು ಮಠದ ಒಡೆಯರಾಗಿರ್ತಕ್ಕಂಥ ಮಾತೃ ಹೃದಯಗಳು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಅಡಿದಾವರೆಗಳಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ,
ಶರಣು ಶರಣಾರ್ಥಿಗಳು. ನಮಸ್ಕಾರ.
ಪೂಜ್ಯರು ಇನ್ನೇನು ಕೆಲವು ನಿಮಿಷಗಳಲ್ಲಿ ವೇದಿಕೆಗೆ ದಯಮಾಡಿಸ್ತಾ ಇದ್ದಾರೆ. ಪೂಜ್ಯರ ಸಾನ್ನಿಧ್ಯದಲ್ಲಿ ಶ್ರೀ ಶಟಸ್ಥಲ ಬ್ರಹ್ಮ ಕೈಲಾಸಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಕುರ್ತಗೇರಿ ಅವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಿಸಿ, ಅದೇ ರೀತಿಯಾಗಿ ಹುನಗುಂದದ ಗಚ್ಚಿನ ಮಠದ ಅಮರೇಶ್ವರ ದೇವರಲ್ಲಿಯೂ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ನನ್ನ ಆರಾಧ್ಯ ದೈವ ತಂದೆಯಾಗಿ ಪೊರೆದು ತಾಯಿಯಾಗಿ ಪಾಲಿಸಿ ಜಗತ್ತಿನ ನನ್ನಂಥ ಅನಂತ ಕೋಟಿ ಅಂಧ ಅನಾಥರ ಬಾಳಿನ ದಿವ್ಯ ಜ್ಯೋತಿಯಾಗಿರುವ ಪರಮ ಪೂಜ್ಯ ಪುಟ್ಟರಾಜ ಗುರುವರ್ಯರನ್ನ ಎನ್ನ ಹೃದಯ ಮಂದಿರದಲ್ಲಿ ಪ್ರತಿಷ್ಠಾಪನ ಮಾಡಿಕೊಂಡು ಆ ಯೋಗಿ ಪುಂಗವರು ಯಾವ ರೀತಿಯಾಗಿ ನುಡಿಸ್ತಾ ಇದ್ದಾರೆ ಅದೇ ರೀತಿಯಾಗಿ ಇಂದಿನ ಈ ಸೇವೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ವೇದಿಕೆಯ ಮೇಲೆ ಆಸೀನರಾಗಿರುವ ವೀರೇಶ್ವರ ಪುಣ್ಯಾಶ್ರಮದ ಗುರುಬಂಧುಗಳಾಗಿರ್ತಕ್ಕಂಥ ಶರಣಬಸವ ನವಲಿ ಅವರೇ, ರವಿಕುಮಾರ್ ಬಡಿಗೇರವರೇ, ಯಾವತ್ತು ಯರಿಗೋನಾಳ ಹಾಗೂ ಸುತ್ತಮುತ್ತಲಿನಿಂದ ಬಂದಿರತಕ್ಕಂಥ ಶ್ರೀಮಠದ ಭಕ್ತಾದಿಗಳೇ, ಯರಿಗೋನಾಳದ ಗುರು ಹಿರಿಯರೇ, ಸರ್ವಧರ್ಮೀಯ ಸಕಲ ಸದ್ಭಕ್ತರೇ, ಸೇವೆಯನ್ನು ಮಾಡಿಕೊಂಡು ಬಂದಿರತಕ್ಕಂಥ ಯುವಕರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮ ಅಂತರಾತ್ಮದಲ್ಲಿರುವ ಪರಂಜ್ಯೋತಿ ಪರಮಾತ್ಮನಿಗೆ ನನ್ನ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಪ್ರತಿದಿನ ಒಂದು ವಚನವನ್ನ, ಬಸವಣ್ಣನವರ ವಚನವನ್ನ ಪೀಠಿಕೆಯಾಗಿ ಇಟ್ಟುಕೊಂಡು ಪುರಾಣದಲ್ಲಿ ನಾವು ನೀವೆಲ್ಲರೂ ಮುಂದೆ ಸಾಗ್ತಾ ಬಂದಿದ್ದೇವೆ. 12ನೆಯ ಶತಮಾನದಲ್ಲಿ ಬಸವಾದಿ ಶಿವಶರಣರು ಈ ಮಾನವ ಸಂಕುಲದ ಉದ್ಧಾರಕ್ಕಾಗಿ ಸಾಕಷ್ಟು ವಚನ ಸಾಹಿತ್ಯಗಳನ್ನ ಈ ಕನ್ನಡ ನಾಡಿಗೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ ಒಂದು ವಚನದೊಳಗ ಬಸವಣ್ಣನವರು, ಹಾವಿನ ಬಾಯಿ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಪಡುವಂತೆ. ಹಾವಿನ ಬಾಯಿ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಪಡುವಂತೆ, ಶೂಲವ ನೇರುವ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನು. ಶೂಲವ ನೇರುವ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನು. ಕೆಡು ಒಡಲ ನೆಚ್ಚಿ ಕಡು ಹುಸಿಯನೇ ಹುಸಿದು ಒಡಲ ಹೊರೆವವರ ನೊಲ್ಲ ಕಾಣೀರನ್ನ ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಏನ್ರಿ ಈ ವಚನದ ತಾತ್ಪರ್ಯ, ಭಾವಾರ್ಥ ಅಂತ ಸ್ವಲ್ಪ ನಾವು ನೀವೆಲ್ಲರೂ ವಿಚಾರ ಮಾಡಬೇಕಾಗ್ತದೆ. ವಚನ ಸಾಹಿತ್ಯಗಳನ್ನ ಒಂದು ಕಡೆಯಿಂದ ಕೇಳಿ ಒಂದು ಕಡೆಯಿಂದ ಬಿಟ್ಟು ಬಿಡೋದಲ್ಲ, ಆ ವಚನದ ಭಾವಾರ್ಥವನ್ನು ನಾವು ಅರ್ಥೈಸ್ಕೋಬೇಕು, ಅದರಂತೆ ನಾವು ನಡ್ಕೋಬೇಕು, ಅದರ ಜೀವನಕ್ಕೆ ಅಳವಡಿಸ್ಕೋಬೇಕಾಗ್ತದೆ. ಅಂದಾಗ ಈ ಮನುಷ್ಯ ಜನ್ಮ ಸಾರ್ಥಕತೆಯನ್ನು ಪಡೀತದೆ. ಹಾವಿನ ಬಾಯಿ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಪಡುವಂತೆ ಅಂದ್ರೆ ಏನು? ಮೊದಲು ಅದನ್ನು ನಾವು ನೀವೆಲ್ಲ ತಿಳ್ಕೊಳ್ಳೋಣ.
ಹಾವು ವಿಶೇಷವಾಗಿ ಅದರ ಆಹಾರ ಅಂದ್ರೆ ಕೊಪ್ಪೆ, ಹೌದಲ್ರಿ? ಅದು ಒಂದು ತನ್ನ ಆಹಾರವನ್ನು ಅರಸಿಕೊಂಡು ಹೋಗ್ತಕ್ಕಂಥ ಹಾವು, ಅದರ ಕಣ್ಣಿಗೆ ಒಂದು ದೊಡ್ಡ ಕಪ್ಪೆ ಕಣ್ಣಿಗೆ ಬಿತ್ತು ಹಾವಿಗೆ. ಅದು ಸುಮ್ಮನೆ ಒತ್ತಟ್ಟಿಗೆ ಮುಖ ಮಾಡಿಕೊಂಡು ಕುತ್ಕೊಂಡಿತ್ತು ಕಪ್ಪಿ. ಹಾವು ದೂರಲಿಂದ ನೋಡ್ತು, ಓಹೋ ಇಲ್ಲಿ ನನ್ನ ಆಹಾರದ, ಇದನ್ನು ಬಿಡಬಾರ್ದು, ಅದನ್ನು ತಿನ್ನಬೇಕು, ನುಂಗಬೇಕು ಅಂತ ಹಾವು ಸಪ್ಪಳಿರ್ಲಾರ್ದಂಗೆ ಹಿಂದಿನಿಂದ ಹೋಗಿ ಆ ಕಪ್ಪೆಯನ್ನ ಬಾಯಿ ತೆರೆದು ಬಾಯೊಳಗೆ ಕಚ್ಚಿತು ಹಾವು. ಕಪ್ಪೆ ಸ್ವಲ್ಪ ದೊಡ್ಡದಿತ್ತು, ಹಾವಿನ ಗಂಟ್ಲದೊಳಗೆ ಒಂದೇ ಉಸಿರಿಗೆ ಹೋಗಲಿಲ್ಲ ನುಂಗ್ಲಿಕ್ಕೆ. ಅರ್ಧ ಕಪ್ಪೆ ಅದ್ರ ಬಾಯಿಯೊಳಗೆ ಹೋತು, ಹಾವಿನ ಬಾಯಿಯೊಳಗೆ ಅರ್ಧ ಕಪ್ಪೆ ಹೋತು, ಹಿಂದಲ ಮುಖ ಹಿಂದಲ ಭಾಗ ಅಷ್ಟೇ ಹೋತು ಅರ್ಧ ಕಪ್ಪೆ. ಇನ್ನು ಮುಂದಲ ಮುಖ ಆ ಕಪ್ಪಿ ಎರಡು ಕಣ್ಣು, ಬಾಯಿ, ಮೂಗು ಮುಂದಿತ್ತು, ಅರ್ಧ ಅರ್ಧ ಹೊರಗಿತ್ತು, ಅರ್ಧ ಹಾವಿನ ಬಾಯಾಗ ಹೋಗಿತ್ತು ಕಪ್ಪಿ. ಇನ್ನು ಒಂದು ಉಸಿರು ಜಗ್ಗಿ ಬಿಡುತ್ತಂದ್ರೆ ಹಾವು ಕಪ್ಪೆ ಪೂರ್ತಿ ಹಾವಿನ ಹೊಟ್ಟೆ ಒಳಗೆ ಹೋಗ್ತದೆ. ಇನ್ನು ಒಂದೇ ಉಸಿರು ಜಗ್ಗಿದ್ರೆ ಸಾಕು, ಹಾವು ಒಂದು ಉಸಿರಿಗೆ ಬಾಯಿ ಒಳಗೆ ಕಚ್ಕೊಂಡೈತಿ, ಅರ್ಧ ಕಪ್ಪೆ ಐತಿ ಅದ್ರ ಬಾಯಾಗ. ಇನ್ನು ಒಂದು ಉಸಿರು ಜಗ್ಗಿ ಬಿಟ್ರೆ ಹಾವು ಹಾವಿನ ಹೊಟ್ಟೆಗೆ ಹೋಗ್ಬಿಡ್ತೈತಿ ಕಪ್ಪೆ. ಆದ್ರ ಅದು ಇನ್ನೊಂದು ಉಸಿರು ಅದನ್ನ ಕಪ್ಪಿನ ಜಗ್ಗಿ ನುಂಗುದಕ್ಕಿಂತ ಪೂರ್ವದೊಳಗೆ ಆ ಕಪ್ಪೆ ವಿಚಾರ ಮಾಡಕತ್ತಿತ್ತಂತ ಅದ್ರ ಮುಂದೆ ಒಂದು ನೊಣ ಹಾರಾಡಕತ್ತಿತ್ತು ಕಪ್ಪಿ ಮುಂದೆ. ಆ ನೊಣನ ತಿನ್ಬೇಕಂತ ಕಪ್ಪಿ ವಿಚಾರ ಮಾಡಕತ್ತೈತಿ. ಸಿಗ್ತೈತೇನ್ರಿ ಅದು ನೊಣ? ಕಪ್ಪಿ ಹಾರಾಡ್ತಕ್ಕಂಥ ನೊಣ ಹೆಂಗ್ ಸಿಗ್ತೈತಿ ಅದು ಕಪ್ಪಿಗೆ? ಆಗ್ಲೇ ಹಾವಿನ ಬಾಯಾಗ ಕುಂತೈತಿ ಕಪ್ಪಿ ಅರ್ಧ. ಅದ್ರದ್ದು ಆಸೆ ಅಲ್ಲ, ಅದ್ರದ್ದು ಕಪ್ಪಿದ ಆಸೆ ಅಷ್ಟೇ ಅದ್ರದ್ದು. ಅದಾಗಲೇ ಹಾವಿನ ಬಾಯಾಗ ಸಿಕ್ಕಂಡೈತಿ, ಅದ್ರ ಮುಂದೆ ಕಣ್ಣು ಮುಂದೆ ಹಾರಾಡ್ತಕ್ಕಂಥ ನೊಣ ತಿನ್ಬೇಕಂತ ಆಸೆ ಪಡಾಕತ್ತೈತಿ ಕಪ್ಪಿ. ಅದಕ್ಕೆ ಪ್ರಜ್ಞೆನೇ ಇಲ್ಲ. ಇನ್ನೊಂದು ಉಸುರು ಹಾವು ಜಗತ್ತಂದ್ರೆ ಅದ್ರ ಹೊಟ್ಟೆ ಹೋಗಿ ಸಾಯ್ತೀನಿ ಅನ್ನೋ ಪ್ರಜ್ಞೆ ಇಲ್ಲ ಕಪ್ಪಿಗೆ. ಆಸೆ ಪಡಾಕತ್ತಿ, ಆ ನೊಣ ತಿನ್ಬೇಕು, ಮುಂದೆ ಹಾರಾಡಕತ್ತಾರೆ ನೊಣ ತಿನ್ಬೇಕು, ನೊಣ ತಿನ್ಬೇಕು, ನೊಣ ತಿನ್ಬೇಕಂತೈತಿ ಕಪ್ಪಿ. ಎಷ್ಟು ಚಂದ ಬರೀತಾರೆ ಬಸವಣ್ಣನವರು ವಚನ ಸಾಹಿತಿಗಳು. ಹಾವಿನ ಬಾಯಿ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಪಡುವಂತೆ. ಹಾರ್ತಕ್ಕಂಥ ನೊಣಕ್ಕೆ.